ಒಬ್ಬ ಈ ಥರ ಒಂದು ಸಂದರ್ಭದಲ್ಲಿ ಅದನ್ನು ಜವಾಬ್ದಾರಿ ತಗೊಂಡು ನಡೀತಾ ಇರೋಂಥ ಒಂದು ಘಟನೆನ ನಿಲ್ಲಿಸಬೇಕು. ಮತ್ತು ಘಟನೆನ ಉದ್ಭವ ಮಾಡಿದಂಥ, ಘಟನೆನ ಇಷ್ಟು ದೊಡ್ಡ ಮಟ್ಟಿಗೆ ತೊಗೊಂಡು ಹೋದಂಥವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದನ್ನು ತಪ್ಪಲ್ಲ.
ಸರ್, ಇಂಡಸ್ಟ್ರಿ ಈಗಲೇ ಕಷ್ಟದಲ್ಲಿದೆ. ಇಂಥ ಸಂದರ್ಭದಲ್ಲಿ ಫ್ಯಾನ್ಸ್ ಹೆಸರಲ್ಲಿ ಈ ಥರ ಒಂದು ಘಟನೆಗಳಾಗ್ತಾ ಇರೋದು.
ಅದೇ ಈಗ ಒಂದೊಂದು ಪ್ರಶ್ನೆಗೆ ಉತ್ತರ ಕೊಡ್ತೀನಿ.
ಹಾಂ ಹಾಂ.
ಸೊ ಈ ಸಂದರ್ಭದಲ್ಲಿ ಏನಾಗುತ್ತೆ, ತಪ್ಪು ಮಾಡಿದವ್ರು ಶಿಕ್ಷೆ ಅನುಭವಿಸಲೇಬೇಕು. ಈಗ ಎದುರಿಗೆ ಬಂದು ನಿಂತು ಮಾತಾಡೋರಿಗೆ ನಾವು ಏನು ಬೇಕಾದ್ರೂ ಮಾತಾಡ್ಬೋದು. ಎಲ್ಲೋ ಮರೆಯಲ್ಲಿ ನಿಂತ್ಕೊಂಡು ಈ ಥರ ಮಾತಾಡೋರು ಮತ್ತು ಸೋಷಿಯಲ್ ಮೀಡಿಯಾನ ಆ ಮೀಡಿಯಮ್ನ ಒಳ್ಳೆ ರೀತಿಗೆ ಉಪಯೋಗಿಸ್ಕೋಬೇಕು ಅಲ್ವಾ? ಈ ಥರ ಕೆಟ್ಟದಾಗೆಲ್ಲ ಉಪಯೋಗಿಸ್ಕೋಬಾರ್ದು. ಪ್ರತಿಯೊಬ್ಬರಿಗೂ ಮನಸ್ಸು ಅಂತಿದೆ, ಮನಸ್ಸಾಕ್ಷಿ ಅಂತಿರ್ತದೆ. ಆ ಮನಸ್ಸು ಮನಸ್ಸಾಕ್ಷಿಗೆ ನಾವು ಗೌರವ ಕೊಡಬೇಕು. ನಿಮ್ಮ ಮನೆಯಲ್ಲಿರೋ ಹೆಣ್ಮಕ್ಳಿಗೆ ಈ ಥರ ಬೈದ್ರೆ ನೀವು ಸುಮ್ಮನೆ ಇರ್ತೀರಾ? ಯಾರೂ ಸುಮ್ಮನೆ ಇರೋದಿಲ್ಲ ಅಲ್ವಾ? ನಿಜವಾದ ಫ್ಯಾನ್ಸೋ ಇಲ್ಲಾಂದರೆ ಆ ನಾಯಕ ನಟರನ್ನ ಬಳಸ್ಕೊಂಡು ಈ ಥರ ಮಾಡ್ತಾಯಿದ್ದಾರೋ ಅನ್ನೋದು ಪತ್ತೆ ಆಗಬೇಕು. ಮೊನ್ನೆ ರೀಸೆಂಟಾಗಿ ನಾನು ರಮ್ಯಾ ಅವ್ರ ವಿಷಯದಲ್ಲಿ ನಿಜವಾದ ಫ್ಯಾನ್ ಪೇಜಿಂದ ಬರ್ತಾಯಿದೆ ಅಂತ ಹೇಳಿದಾಗ ಯಾರೇ ಆಗಲಿ ಶಿಕ್ಷೆ ಆಗಲೇಬೇಕು ಅವ್ರಿಗೆ. ಮಾಡ್ತಾ ಇರೋರಿಗೂ ಶಿಕ್ಷೆ ಆಗಬೇಕು, ಮಾಡಿಸ್ತಾ ಇರೋರಿಗೂ ಶಿಕ್ಷೆ ಆಗಬೇಕು. ಇದರಲ್ಲಿ ಎರಡನೇ ಮಾತಿಲ್ಲ. ಈ ಸಂದರ್ಭದಲ್ಲಿ ಮಾಡ್ತಾ ಇರೋರಿಗೆ ನಾನೊಂದು ಮನದಟ್ಟು ಮಾಡೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಫಸ್ಟು ನಿಮ್ಮ ಮನೆಯಲ್ಲಿರೋ ಹೆಣ್ಮಕ್ಳನ್ನ ಕಾಪಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿರೋ ಹೆಣ್ಮಕ್ಳನ್ನ ತೃಪ್ತಿಪಡಿಸಿ ಸಂತೋಷವಾಗಿ ಇಟ್ಕೊಳ್ಳಿ ಅವರನ್ನು. ನೀವು ಬೇರೆ ಹೆಣ್ಮಕ್ಳನ್ನ ಬೈಯೋದು ಇಲ್ಲ ತೃಪ್ತಿಪಡಿಸೋದ್ರ ಬದಲು ನಿಮ್ಮ ಮನೆಯವ್ರಿಗೆ ಫಸ್ಟು ಅವ್ರನ್ನ ತೃಪ್ತಿಪಡಿಸಿ. ನೀವು ಬೈತೀರಲ್ಲ, ಆ ಬೈಗಳಲ್ಲಿ ಎಷ್ಟೋ ಅರ್ಥ ಇದೆ, ಅದು ನಿಮ್ಮ ಮನೆಯವ್ರಿಗೂ ಅನ್ವಯಿಸುತ್ತೆ. ಫಸ್ಟು ನಿಮ್ಮ ಮನೆಯವ್ರನ್ನ ತೃಪ್ತಿಪಡಿಸಿ ಸಂತೋಷವಾಗಿ ಇಟ್ಕೊಳ್ಳಿ. ನಾಳೆ ಯಾವ ಸ್ಟಾರ್ ನಟರು ನಿಮ್ಗೆ ಬಂದು ಕಾಪಾಡೋದಿಲ್ಲ, ಜ್ಞಾಪಕ ಇಟ್ಕೊಳ್ಳಿ. ಯಾಕಂದರೆ ನನಗೂ ಸುಮಾರು ಜನ ಫ್ಯಾನ್ಸ್ಗಳು ಈ ಥರ ಬೈದು ಚಿತ್ರ ಬಿಡುಗಡೆ ಆಗೋ ಸಂದರ್ಭದಲ್ಲಿ ಸುಮಾರು ಬೈದರು. ನಾನು ಅದನ್ನು ಸೀರಿಯಸ್ಸಾಗಿ ತಗೊಂಡಿಲ್ಲ. ಗಾಳಿಯಲ್ಲಿ ಗುಂಡೊಡೆಯೋರ್ನ ನಾನು ಕೇರೆ ಮಾಡಲ್ಲ. ಎದುರಿಗೆ ನಿಂತ್ಕೊಂಡ್ಬಂದು ಮಾತಾಡೋರನ್ನ ಗೌರವ ಕೊಡ್ತೀನಿ ಅವನಿಗೆ. ಅವ್ನು ಕೆಟ್ಟದಾಗ ಬೈಲಿ ನನಗೆ ಗೌರವ ಕೊಡ್ತೀನಿ ಅವನಿಗೆ. ಏನಪ್ಪ ನಿನ್ನ ಪ್ರಾಬ್ಲಮ್ ಅಂತ ಕೇಳ್ತೀನಿ ನಾನು. ಇಷ್ಟು ಜನ ಮಾತಾಡ್ತಾರಲ್ಲ, 100 ಜನ ಆಗಲಿ 2000 ಬಂದು ನಿಂತ್ಕೊಳ್ಳೋಕೆ ಕೇಳಿ, ಬರೋಕ್ಕೆ ಕೇಳಿ, ಅವ್ರನ್ನೆಲ್ಲ ಎದುರಿಗೆ ನಿಂತ್ಕೊಳ್ಳೋಕೆ ಕೇಳಿ.
ಆ ಒಂದು ಹೀರೋ ಸಪೋರ್ಟ್ ಮಾಡಿಕೊಂಡು ಯಾರನ್ನಾಗಲಿ, ಎಂಥ ಹೀರೋನಾಗ್ಬೋದು, ಆ ಹೀರೋಗಳನ್ನ ಸಪೋರ್ಟ್ ಮಾಡಿಕೊಂಡು ನಿಂತ್ಕೋತೀವಿ ಅವ್ರ ಹಿಂದೆ ಅನ್ನೋರು ನಿಜವಾಗ್ಲೂ ನೀವು ಫ್ಯಾನ್ಸ್ ಆದರೆ ಬನ್ನಿ. ನಾನೇ ಸರ್ ಆ ಪೋಸ್ಟ್ ಮಾಡಿದ್ದು, ನಾನೇ ಹಿಂಗೆ ಬೈದಿದ್ದು, ಈ ಕಾರಣಕ್ಕೋಸ್ಕರ ನಾನು ಈ ಥರ ಮಾತಾಡಿದೆ, ಈ ಥರ ಬೈದಿದ್ದೀನಿ ಅಂತ ಎದುರಿಗೆ ಬಂದು ನಿಂತ್ಕೋಬೇಕು ಗಂಡಸ್ ಥರ. ನಾನು ಅದು ಮೆಚ್ತೀನಿ. ನಾನೇ ರಮ್ಯಾ ರಿಕ್ವೆಸ್ಟ್ ಮಾಡ್ತೀನಿ, ಇಂಥ ಹುಡುಗ ಏನೋ ಗೊತ್ತಿಲ್ಲದೆ ತಪ್ಪು ಮಾಡೋನೆ, ಇಲ್ಲ ಯಾರೇ ಆಗ್ಬೋದು, ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಡಿ ಅಂತ ನಾನು ಹೇಳ್ತೀನಿ. ಬೇಕಾದ್ರೆ ನೀವು ಇದೆಲ್ಲ ಇಲ್ಲದೆ ನಾವು ಇದೇ ಥರ ಮಾಡ್ತೀವಿ ಅನ್ನೋದಾದರೆ ಇದಕ್ಕೆ ಎಲ್ಲಿ ಹೆಂಗೆ ಬುದ್ಧಿ ಕಲಿಸ್ಬೇಕು, ಪಾಠ ಕಲಿಸ್ಬೇಕು, ನಿಮ್ಮ ಥರ ಅಲ್ಲ, ಲೀಗಲಾಗಿ ಕಲಿಸ್ತೀವಿ ನಾವು. ಲಾ ಅನ್ನೋದಿದೆ, ಲೀಗಲಾಗಿ ಇದನ್ನು ಯಾವ ರೀತಿ ಆ್ಯಕ್ಷನ್ ತೊಗೋಬೇಕೋ ಮುಗಿಸ್ತೀವಿ ಅದನ್ನು. ಈ ಮಟ್ಟಕ್ಕೆ ಬೆಳೆದಿರೋದ್ರಿಂದ ಇಡೀ ಚಿತ್ರರಂಗ ಇವತ್ತು ಯಾವ ಮಟ್ಟಕ್ಕೆ ಸ್ಥಿತಿಗತಿ ಬಂದಿದೆ ಅಂದರೆ, ಸಿನಿಮಾ ಮಾಡೋಕ್ಕೆ ಭಯ ಆಗ್ತಾಯಿದೆ ರೀ ಇಲ್ಲಿ ಇವತ್ತು. ಸಿನಿಮಾ ಯಾರಿಗೆ ಮಾಡ್ತಾಯಿದ್ವಿ? ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಚಿತ್ರ ಬಿಡುಗಡೆ ಮಾಡಬೇಕು. ನಮ್ಮ ಕನ್ನಡ ಚಿತ್ರಕ್ಕೆ ಚಿತ್ರರಂಗ ಎಷ್ಟು ಮಟ್ಟಕ್ಕೆ ದೊಡ್ಡದಾಗಿ ಬೆಳೆಸಿದ್ರು ರಾಜ್ಕುಮಾರ್ ಅವರು, ಅಂಬರೀಷ್ ಅವರು, ವಿಷ್ಣುವರ್ಧನ್ ಅವರು, ಶಂಕರ್ನಾಗ್ ಅವರು, ಕಮ್ಮಿ ಅಲ್ಲ, ಎಷ್ಟೋ ಕನ್ನಡದ ಹೋರಾಟಗಾರರು, ಸಂಘ ಸಂಸ್ಥೆಗಳು 40-50 ವರ್ಷದಿಂದ ಹೋರಾಟ ಮಾಡಿ ಈ ಕನ್ನಡ ಚಿತ್ರರಂಗಕ್ಕೆ ಒಂದು ಇಡೀ ದೇಶ ತಿರುಗಿ ನೋಡುವಂಥ ಒಂದು ಬೆಳಕನ್ನು ತಂದುಕೊಟ್ಟವ್ರು ಅವರೆಲ್ಲ. ಏನು ಮಾಡ್ತಾಯಿದ್ದೀವಿ ಅವ್ರಿಗೆ? ಅವ್ರು ಕಟ್ಟಿದ ಕನಸನ್ನ ನಾವೇನು ಮಾಡ್ತಾಯಿದ್ದೀವಿ? ಅವ್ರು ಕಟ್ಕೊಟ್ಟಂಥ ಈ ಒಂದು ಪ್ಲ್ಯಾಟ್ಫಾರ್ಮ್ನ ನಾವೇನು ಯಾವ ಥರ ಯೂಸ್ ಮಾಡ್ಕೊತಾ ಇದ್ದೀವಿ? ಇದನ್ನು ಅರ್ಥ ಮಾಡ್ಕೋಬೇಕು ನಾವು. ಇವತ್ತು ಒಂದು ಚಿತ್ರ, ನಾನೇ ಒಬ್ಬ ನಿರ್ಮಾಪಕನಾಗಿ ಕನ್ನಡ ಚಿತ್ರ ಈಗ ಅಯ್ಯೋ ಹೆಂಗಪ್ಪ ಮಾಡೋದೀಗ, ಯಾರಿಗೋಸ್ಕರ ಮಾಡಬೇಕು? ನಾವು ಮುಂಚೆ ಕನ್ನಡಿಗರಿಗೆ, ಕನ್ನಡ ಪ್ರೇಕ್ಷಕರು ಅನ್ನೋದು ಒಂದೇ ಇತ್ತು, ಅವಾಗಲೂ ಇತ್ತು. ಎಲ್ಲ ಆರ್ಟಿಸ್ಟ್ಗೂ ಯಾಕೆ ಅಂಬರೀಷ್ ಅವ್ರಿಗೆ ಅಭಿಮಾನಿಗಳು ಇರಲಿಲ್ವಾ? ವಿಷ್ಣು ಸರ್ಗೆ ಅಭಿಮಾನಿಗಳು ಇರಲಿಲ್ವಾ? ಶಿವಣ್ಣವ್ರಿಗೆ, ಎಲ್ಲ ಹೀರೋಗಳಿಗೂ ಅವರಾದಂಥ ಒಂದು ಅಭಿಮಾನಿಗಳಿದ್ದಾರೆ. ಎಲ್ಲರ ಚಿತ್ರನ ನೋಡೋರು ಅವರು ಅಭಿಮಾನಿಗಳು. ಇವಾಗ ನೀವೆಲ್ಲರೂ ನಾವೆಲ್ಲ ಇದ್ದೀವಿ, ಯಾವುದೋ ಒಬ್ಬ ಹೀರೋ ಅಭಿಮಾನಿಗಳೇ ನಾವು. ಒಳ್ಳೆ ಚಿತ್ರ ಬಂದಾಗ ಎಲ್ಲ ಚಿತ್ರ ನೋಡ್ತೀವಿ ನಾವು. ಈಗ ಹೆಂಗೆ ಅಂದರೆ ಒಂಥರ ಇಂಡಿಯಾ ಪಾಕಿಸ್ತಾನ ಥರ ಆಗ್ಬಿಟ್ಟಿದೆ ಇದು ನಮ್ಮ ಕನ್ನಡ ಚಿತ್ರರಂಗ.
ಪೇಡ್ ಪೇಡ್.
ಈ ಹೀರೋ ಚಿತ್ರ ಬಂದಾಗ ಗಲಾಟೆ ಮಾಡಬೇಕು, ಆ ಚಿತ್ರ ಹೋಗಬಾರ್ದು. ಆ ಹೀರೋ ಚಿತ್ರ ಬಂದಾಗ ನಾವು ಗಲಾಟೆ ಮಾಡಬೇಕು. ಈ ಥರ ಸೋಷಿಯಲ್ ಮೀಡಿಯಲ್ಲಿ ಕೆಟ್ಟ ಕೆಟ್ಟದಾಗಿ ಚಿತ್ರದ ಬಗ್ಗೆ, ಹೀರೋ ಬಗ್ಗೆ ಮಾತಾಡಬೇಕು, ಪ್ರೊಡ್ಯೂಸರ್ ಬಗ್ಗೆ ಮಾತಾಡಬೇಕು. ಹಿಂಗೆಲ್ಲ ಮಾತಾಡಿದ್ರೆ ಯಾರು ಈ ಚಿತ್ರ ಮಾಡ್ತಾರೆ? ಯಾರಿಗೆ ಬಂದು ಚಿತ್ರ ನೋಡ್ತಾರೆ? ನಿಜವಾದ ಪ್ರೇಕ್ಷಕರು, ನಿಜವಾದ ಪ್ರೇಕ್ಷಕರು ಇದನ್ನೆಲ್ಲ ನೋಡ್ತಾ ಇದ್ದರೆ ಯಾಕಪ್ಪ ಬೇಕು ಅಂತ.
ಈಗ ಎಷ್ಟೋ 3-4 ಭಾಷೆ ಚಿತ್ರಗಳು ಬಿಡುಗಡೆ ಆಗ್ತಾಯಿದೆ ಇಲ್ಲಿ. ಆ ಬಿಡುಗಡೆ ಆಗೋ ಭಾಷೆ ಏನಾಗುತ್ತೆ, ಕನ್ನಡದಲ್ಲಿ ಡಬ್ ಮಾಡ್ತಾವ್ರೆ. ನಾವು ಈ ಚಿತ್ರಗಳು ನೋಡ್ಕೊಂಡು ಇರೋಣಪ್ಪ ಅಂತಾರೆ. ಇವತ್ತೆಷ್ಟು ಚಿತ್ರ ಬಿಡುಗಡೆ ಆಗ್ತಾಯಿದೆ ಸರ್ ಕನ್ನಡ? 200, 250, 300 ಪಿಕ್ಚರ್ ಎಷ್ಟು ಆಗ್ತಾಯಿದೆಯಲ್ಲ, ಇದು 30ಕ್ಕೆ ಬರಬೇಕಾ? ಬರುತ್ತೆ. ಹಿಂಗೆ ಇದ್ದರೆ ಕನ್ನಡ ಚಿತ್ರರಂಗಕ್ಕೆ 30ರಿಂದ 50 ಪಿಕ್ಚರ್ ಮೇಲೆ ಆಗೋದಿಲ್ಲ ಇನ್ನು 2-3 ವರ್ಷದಲ್ಲಿ ಇವತ್ತಿರೋ ಪರಿಸ್ಥಿತಿಯಲ್ಲಿ. ದಯವಿಟ್ಟು ಈ ಫ್ಯಾನ್ಸ್ ಅನ್ನೋರಿಗೆ ನನ್ನ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ನೀವು ಆಗಿ ಯಾವುದೇ ಒಬ್ಬ ನಾಯಕ ನಟ ನಾಯಕಿ ಯಾರೋ ಹೀರೋ ಹೀರೋಯಿನ್ ಫ್ಯಾನ್ಸ್ ಆಗೋದು ತಪ್ಪಲ್ಲ. ಈ ಧೋರಣೆ ಇರಬಾರ್ದು, ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಚಿತ್ರರಂಗದ ಪರವಾಗಿ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಆಗಿರೋ ತಪ್ಪನ್ನು ಸರಿಪಡಿಸ್ಕೊಂಡು ನೀವೇ ಬನ್ನಿ, ತಪ್ಪು ಮಾಡಿದ್ದೀವಿ ಹೌದು ಈ ಥರದ್ದು ಏನಾಗಿದೆ ಅಂತ. ಶಿಕ್ಷೆಗೆ ಗುರಿಯಾಗಿ ಜೈಲಿಗೆ ಹೋಗೋದು, ನಿಮ್ಮ ಮನೆಯವರಿಗೆಲ್ಲ ತೊಂದರೆ ಕೊಡೋದು, ಈ ಥರ ಮಾಡೋಕ್ಕೆ ಹೋಗಬೇಡಿ. ಇದು ಒಳ್ಳೆಯದಲ್ಲ. ನಿಮ್ಮ ಒಂದು ಸ್ವಾರ್ಥಕ್ಕೋಸ್ಕರ ಚಿತ್ರರಂಗನ ಬಲಿ ತಗೋಬೇಡಿ. ಬಲಿ ತಗೊಳ್ಳೋಂಥ ಒಂದು ಇಡೀ 10,000 ಜನ ಇದ್ದೀವಿ ರೀ ನಾವು ಚಿತ್ರರಂಗದಲ್ಲಿ. ಇವತ್ತು ಚಿತ್ರರಂಗ ನಂಬಿಕೊಂಡು ಆ ಕಾರ್ಮಿಕರು ಏನಾಗಬೇಕು, ಕಲಾವಿದರು ಏನಾಗಬೇಕು? ಯಾರೋ ಒಂದು 4 ಜನರು, ಒಂದು 8 ಜನ, 4 ಜನ, 8 ಜನ ಹೊಟ್ಟೆ ತುಂಬಿದವ್ರ ಬಗ್ಗೆ ನೀವು ಕೂಗಾಡಿಕೊಂಡು ಅಸಹ್ಯವಾಗಿ ಮಾತಾಡ್ಕೊಂಡು ಹೋದರೆ ಇನ್ನು ಮಿಕ್ಕಿದ 10,000 ಜನಕ್ಕೆ ನೋಡೋದು ಯಾರು? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಒಬ್ಬರು ಹೊಟ್ಟೆ ಮೇಲೆ ಹೊಡೆಯೋಕೆ ಹೋಗಬೇಡಿ. ಒಂದು ಚಿತ್ರರಂಗ ಅನ್ನೋದು ನಾನು ಇವಾಗ ಇರೋರು ಯಾರು ಬೆಳೆಸಿಲ್ಲ. ಇದನ್ನು ಬೆಳೆಸಿದವರು ಡಾಕ್ಟರ್ ರಾಜ್ಕುಮಾರ್ ಅವರು, ಪಾರ್ವತಮ್ಮ ರಾಜ್ಕುಮಾರ್ ಅವರು ಹೇಳೋರು ಹೆಂಗೆ ಈ ಚಿತ್ರರಂಗನ ಕಟ್ಟಿ ಬೆಳೆಸಿದ್ವಿ ಅಂತ. ಅದರ ರೆಸ್ಪಾನ್ಸಿಬಿಲಿಟಿ ನಮಗೆಲ್ಲ ಇದೆ, ಆ ಜವಾಬ್ದಾರಿ ನಮಗಿದೆ. ಅವ್ರು ಕಟ್ಟಿದಂಥ ಕನಸು, ಅವ್ರ ಶ್ರಮ, ಒಂದೊಂದು ಮೂಟೆ ಅಕ್ಕಿ ತಗೊಂಬಂದ್ಬಿಟ್ಟು ಎಲ್ರಿಗೂ ಬೇಯಿಸಾಕ್ಬಿಟ್ಟು ತಿನ್ಕೊಂಡು ಗಂಜಿ ಕುಡಿತಿದ್ರಂತೆ. ಇವೆಲ್ಲ ನಮ್ಗೆ ಹೇಳಿದ್ದಾರೆ. ಅಷ್ಟು ಕಷ್ಟಪಟ್ಟು ಚಿತ್ರಮಂದಿರಗಳನ್ನ ಪಡಿಬೇಕು KR ರೋಡಲ್ಲಿ ಅಂದರೆ ಎಷ್ಟು ಕಷ್ಟಪಟ್ಟಿರೋದು, ಹೋರಾಟ ಮಾಡಿರೋದು, ಎಷ್ಟು ಕನ್ನಡ ಸಂಘ ಸಂಸ್ಥೆಗಳು ಬಂದು ನಿಂತ್ಕೊಂಡು ನಮ್ಮ ಪರವಾಗಿ ಕನ್ನಡ ಚಿತ್ರರಂಗ ಬೆಳಿಬೇಕು ಅನ್ನೋದಕ್ಕೆ ಎಷ್ಟು ಎಷ್ಟು ಹೋರಾಟ ಮಾಡಿದ್ದಾರೆ. ಎಲ್ಲ ಯಾವುದು ಅವೆಲ್ಲ ಮರ್ತ್ಬಿಟ್ಟು ಅದೆಲ್ಲ ಗಾಳಿಗೆ ಹೋಗ್ಬೇಕಾ? ಅವರೆಲ್ಲ ಪಟ್ಟಿದ್ದಂಥ ಕಷ್ಟ ಏನಾಗಬೇಕು? ಸೊ ದಯವಿಟ್ಟು ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಇಲ್ಲಿಗೆ ನಿಲ್ಲಿಸಿ. ಇದನ್ನು ಸಂಬಂಧಪಟ್ಟಂಥ ಕಲಾವಿದರಾಗ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ಹಿಂದೆ ಇರೋರಾಗ್ಬೋದು, ನಿಲ್ಲಿಸಿ ಅವರಿಗೆಲ್ಲ ಬುದ್ಧಿ ಹೇಳೋವಂಥದ್ದು ಕೆಲಸ ಮಾಡಿ ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ.
ಸರ್, ಈಗ ಒಂದು ನೀವು ಹೇಳ್ತಾ ಇದ್ರಿ ಸರ್, ಅಂದರೆ ಒಡೆದ ಮನೆ ಆಗಿದೆ ಕನ್ನಡ ಚಿತ್ರರಂಗ, ಒಗ್ಗಟ್ಟಿಲ್ಲ, ಒಬ್ಬ ನಾಯಕರಿಲ್ಲ ಅನ್ನೋವಂಥದ್ದು. ಸ್ಟಾರ್ಗಳಲ್ಲಂತೂ ಸಹಜವಾಗಿ ಭಿನ್ನಾಭಿಪ್ರಾಯ ಎದ್ದು ಕಾಣಿಸ್ತಾ ಇದೆ. ಸೊ ಇದನ್ನು ಸರಿಪಡಿಸುವಂಥ ನಿಟ್ಟಿನಲ್ಲಿ ಕಲಾವಿದರ ಸಂಘ ಯಾವ ರೀತಿ ಕ್ರಮ ತಗೋಬೋದು ಅಂತ?
ಇವಾಗ ನೀವು ಹೇಳಿದ್ರಲ್ಲ, ಈಗ ಅವರೆಲ್ಲರೂ ಕಲಾವಿದರ ಸಂಘದಲ್ಲಿ ಇರೋದು. ಕಲಾವಿದರ ಸಂಘದಲ್ಲಿ ಸದಸ್ಯರಾಗಲ್ಲ, ಕಲಾವಿದರ ಸಂಘದಲ್ಲಿ ಪ್ರಮುಖ ಸ್ಥಾನದಲ್ಲಿರೋರೆಲ್ಲ, ಅರ್ಥ ಆಯ್ತಾ? ಸೊ ಅವರೆಲ್ಲರೂ ಸೇರಿ ನಾವೆಲ್ಲ ಮಾಡಬೇಕು ಅನ್ನೋದನ್ನು ಮನೋಭಾವ ಅವ್ರಿಗೂ ಬರಬೇಕಲ್ವ?
ಸೊ ನಾನು ಒಂದು 3 ಜನ್ರೇಷನಿಂದ ನಾನಿದ್ದೀನಿ, 3 3 4 ಹತ್ತತ್ರ ಅಷ್ಟು ವರ್ಷಗಳಿಂದ ನಾನು ಇದ್ದೀನಿ. ಅವರು ಕಷ್ಟಗಳೆಲ್ಲ ಕೇಳ್ಕೊಂಡು ಹಿರಿಯರೆಲ್ಲ ಎಷ್ಟು ಕಷ್ಟಪಟ್ಟು ಈ ಚಿತ್ರರಂಗನ ಕಟ್ಟಿದ್ದಾರೆ ಅನ್ನೋದು ನಮಗೆ ತುಂಬ ಆಳವಾಗಿದೆ ಮನಸ್ಸಲ್ಲಿ. ನಾವು ಅದನ್ನು ಹೆಂಗಾನ ಮಾಡಿ ನಿಲ್ಲಿಸಬೇಕು, ಕಷ್ಟಪಟ್ಟು ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ಇದ್ದೀವಿ. ಅದಕ್ಕೆ ಸರ್ಕಾರನೂ ತುಂಬ ಸ್ಪಂದಿಸಿತ್ತು, ಸಬ್ಸಿಡಿ ಕೊಡ್ತು, ಇನ್ನೊಂದು ಮಾಡ್ತು ಈ ಬೆಳೀಲಿಕ್ಕೆ. ಸೊ ಏನು ನಮ್ಮ ಒಂದು ಕಾಂಟ್ರಿಬ್ಯೂಷನ್ ಏನಿದೆ ಚಿತ್ರರಂಗಕ್ಕೆ? ಅವಾಗ ಸ್ವಾರ್ಥಿ ಆಗಬಾರ್ದಲ್ಲ ಸರ್. ಇವತ್ತು ನನ್ನಂಥ ನಿರ್ಮಾಪಕನೇ ಭಯ ಬೀಳ್ತಾನೆ ಸಿನಿಮಾ ಮಾಡೋಕ್ಕೆ. ಇವತ್ತು ಯಾವ್ದಾನ ಒಂದು ಚಿತ್ರ ಬಿಡುಗಡೆ ಆದರೆ ನೀನು ನೋಡಬಾರ್ದು, ಅವನು ನೋಡಬಾರ್ದು, ನಮಗೆ ನಾವೇ ಸಾಯಿಸ್ಕೋತಾ ಇದ್ದೀವಿ. ಯಾವಾಗ ಇದು, ಇದಕ್ಕೆ ಎಂಡೇನು?
ಸರ್, ಈಗ ಸ್ಟಾರ್ಗಳು ಅವ್ರ ಸಿನಿಮಾಗಳು ರಿಲೀಸ್ ಆದಾಗ ಸೆಲೆಬ್ರೇಷನ್ ಮಾಡೋದಕ್ಕಿಂತ ಇನ್ನೊಬ್ಬರ ಸಿನಿಮಾ ರಿಲೀಸ್ ಆದಾಗ ಅದನ್ನು ತೊಂದರೆ ಕೊಡೋದು, ಕಡೆಗಣಿಸೋದು, ತುಳಿಯೋದೇ ಸಂದರ್ಭಕ್ಕೆ ಸಾಕ್ಷಿ ಆಗ್ತಾ
ತುಳಿಯೋ ತೊಂದರೆ ಕೊಡೋದು.
ಇವತ್ತು ಸರ್, ಇವತ್ತು ಯಾರಿಗೆ ಯಾರು ಸಹಾಯ ಮಾಡೋದು ಬೇಡ.
ಇದೆಯಾ ಅಂತ.
ಇವತ್ತು ಯಾರಿಗೂ ಯಾರು ಸಹಾಯ ಮಾಡೋದು ಬೇಡ.
ಸುಮ್ಮನೆ ಇದ್ಬಿಟ್ರೆ ಸಾಕು,
ಅವ್ರ ಪಾಡ್ಗೆ ಅವ್ರವ್ರು ಸುಮ್ಮನೆ ಇದ್ಬಿಟ್ರೆ, ಅವ್ರ ಪಾಡ್ಗೆ ಅವ್ರು ಸುಮ್ಮನೆ ಇದ್ದರೆ ಅವ್ರ ಪಾಡ್ಗೆ ಅದು ಬೆಳೆಯುತ್ತೆ, ಅದ್ರ ಪಾಡ್ಗೆ ಅದು ಚಿತ್ರ ಬಿಡುಗಡೆ ಆದಾಗ ಹಿಟ್ಟಾಗುತ್ತೆ, ಜನ ತೀರ್ಮಾನ ಮಾಡ್ತಾರೆ.
ಸುಮ್ಮನೆ ಇದ್ಬಿಟ್ರೆ ಸಾಕು. ಸರ್, ಪರ್ಟಿಕ್ಯುಲರ್ ಆಗಿ ಈಗ ದರ್ಶನ್ ಅವರ ಫ್ಯಾನ್ಸ್ ಅನ್ನುವಂಥದ್ದು ವಿಚಾರ ಬಂದಿದೆ. ನೀವು ಕೂಡ ಆಪ್ಸರು ಸಿನಿಮಾ ಮಾಡಿದ್ರಿ. ಸೊ ಈ ಘಟನೆನ ಕನ್ಸಿಡರ್ ಮಾಡಿದಾಗ ನಿಮಗೆ ಫಸ್ಟ್ ಹೆಂಗೆ ಅನಿಸ್ತು ಅಂತ?
ಖಂಡಿತ ರೀ, ಈ ಥರ ಸಿಚುಯೇಷನ್ ಬಂದಾಗ ಯಾವ ಸ್ಟಾರು ಯಾವ ಸೂಪರ್ ಸ್ಟಾರು ಅನ್ನೋದು ಕಣ್ಮುಂದೆ ಬರಲ್ಲ. ಕಣ್ಮುಂದೆ ಬರೋದು ಏನು ಅಂದರೆ ಈ ಥರ ಮಾಡಬಾರ್ದು, ಈ ಥರ ಧೋರಣೆ ಮಾಡಬಾರ್ದು ಅನ್ನೋದೇ ಫಸ್ಟ್ ಬರೋದು. ಇದನ್ನು ನಾವು ಇಲ್ಲಿ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀವಲ್ಲ, ಬುದ್ಧಿ ಹೇಳ್ತೀವಲ್ಲ, ಡೈಲಾಗ್ಗಳು ಹೊಡಿತೀವಲ್ಲ, ನೀತಿ ಹೇಳ್ತೀವಲ್ವಾ ಸ್ಕ್ರೀನ್ ಮೇಲೆ, ಅದರಲ್ಲಿ 5% ನಾವು ನಮ್ಮ ರಿಯಲ್ ಲೈಫಲ್ಲಿ ಅಳವಡಿಸ್ಕೊಂಡ್ರೆ ಸಾಕು. ನಾವು ಜನಗಳಿಗೆ ಬುದ್ಧಿ ಹೇಳಕ್ಕೆ ಹೋಗ್ತೀವಲ್ವಾ, ಅಲ್ವಾ ಸರ್?
ಹೌದು ಸರ್, ಸ್ಟಾರ್ಗಳು ಹೇಳುವಂಥ
ಜನಗಳಿಗೆ ಹೇಳೋ ಬುದ್ಧಿ ಹೇಳ್ತೀವಲ್ವಾ? ನಾನು ಅದನ್ನು ಹೇಳ್ತಾ ಇದ್ದೀನಿ. ಸ್ಟಾರ್ಗಳಾಗ್ಬೋದು, ಯಾವುದೇ ಕಲಾವಿದರಾಗ್ಬೋದು, ಅವ್ರು ಹೇಳೋ ನೀತಿ ಪಾಠನ 2% ಇಲ್ಲ 5% ಅವರು ಅದನ್ನು ಫಾಲೋ ಮಾಡಿದ್ರೆ ಎಷ್ಟೋ ಚೆನ್ನಾಗಿರುತ್ತೆ.
ಇಂಥ ಸಂದರ್ಭದಲ್ಲಿ ಅವರು ಅಭಿಮಾನಿಗಳು ಹೇಳಿ ತಿಳಿ ಮಾಡ್ಬೋದಾಗಿತ್ತ ಅಂತ.
100%. ಆದರೆ ಅವರು ಅವ್ರ ಕಡೆಯಿಂದನೇ ಮಾಡ್ತಾಯಿದ್ದಾರೆ ಅಂದರೆ ತಿಳಿಪಡಿಸ್ಬೇಕು 100%. ಅದು ತಪ್ಪಲ್ಲ. ಆಚೆ ಓಪನಾಗಿ ಬರ್ಬೇಕು. ಬೇರೆ ಎಲ್ಲದಕ್ಕೂ ಬರ್ತೀವಲ್ವಾ, ಬೇರೆ ಎಲ್ಲದಕ್ಕೂ ಬರಲ್ವ ನಾವು? ಹಾಗೆ ಬರಬೇಕು. ಯಾಕ್ರಪ್ಪ ಹಿಂಗೆ ಮಾಡ್ತೀರಾ, ಇದೆಲ್ಲ ತಪ್ಪು, ನನ್ನ ಹೆಸರು ಇಟ್ಕೊಂಡು ಮಾಡೋಕ್ಕೆ ಹೋಗಬೇಡಿ, ನನಗೆ ಕೆಟ್ಟ ನನ್ನ ಕುಟುಂಬ, ಸಿನಿಮಾ ರಂಗ ನನ್ನ ಕುಟುಂಬ ಅಂತ ದರ್ಶನ್ ಅವರಾಗ್ಬೋದು, ಸುದೀಪ್ ಅವರಾಗ್ಬೋದು, ಯಾರು ಶಿವರಾಜ್ ಕುಮಾರ್, ಯಾರೇ ಸಿನಿಮಾ ನಟರಾಗ್ಬೋದು, ಸೂಪರ್ ಸ್ಟಾರ್ಗಳಾಗ್ಬೋದು, ಎಲ್ಲ ಬರಬೇಕು. ಆ ಥರ ಇದ್ದಾಗ ಮಾಡಬೇಡ್ರಿ ಇದನ್ನೆಲ್ಲ ಅಂತ ಯಾರನ್ನ ಆಗ್ಬೋದು.
ಸರ್, ಫೈನಲ್ ನೀವು ಯಾವ ರೀತಿ ಕ್ರಮಕ್ಕೆ ಮುಂದಾಗ್ತೀರಿ ಸರ್?
ನಾನೊಬ್ಬ ಕಾರ್ಯದರ್ಶಿಯಾಗಿ ಕರೀಲೇಬೇಕಲ್ವಾ?
Yes sir.
ನಾನೊಂದು ಮೀಟಿಂಗ್ ಕರೆದು ನಮ್ಮ ಸದಸ್ಯರನ್ನ, ನಮ್ಮ ಪದಾಧಿಕಾರಿಗಳನ್ನ ಕರೆಸಿ ಅವರಿಗೆಲ್ಲ ಫೋನ್ ಮಾಡ್ತೀನಿ. ಅವರೆಲ್ಲ ಯಾವ ರೀತಿ ಇದಕ್ಕೆ ಸ್ಪಂದಿಸಬೇಕು ಅಂತ ಹೇಳ್ತಾರೋ ನಾನು ಅದನ್ನು ಖಂಡಿತವಾಗ್ಲೂ ಸ್ಪಂದಿಸ್ತೀನಿ. ಒಳ್ಳೆಯ ಒಂದು ವಿಷಯನ ಇದನ್ನು ಎಲ್ಲೋ ಒಂದು ಬೆಂಕಿ ಹತ್ಕೊಂಡು ಊರ್ದು ಅದರಲ್ಲಿ ನಾವೆಲ್ಲ ಬೆಂದು ಸಾಯೋದು ಬೇಡ ಅನ್ನೋ ಉದ್ದೇಶ ನಮ್ಮದಷ್ಟೇ.
ಯಾವಾಗ ಅನ್ನುವಂಥ ಪ್ಲ್ಯಾನ್ ಏನಾರು ಸರ್? ಯಾವ ಅಲ್ಲ ಸರ್, ಯಾವಾಗ ಮೀನ್ಸ್ ಕಲಾವಿದರನ್ನೆಲ್ಲ ಕರಿಬೋದಂತ?
ಪ್ಲ್ಯಾನ್ ಏನಿದೆ ಇವಾಗ ಇಮಿಡಿಯೇಟಾಗಿ? ಈಗ ನೋಡಿ, ಕಲಾವಿದ್ರನ್ನೆಲ್ಲ ನಾನು ಇಮಿಡಿಯೇಟಾಗಿ ಬಾ ಅಂತ ಯಾರು ಬರೋಕ್ಕೆ ಆಗೋದಿಲ್ಲ.
ಎಲ್ಲ ಅವ್ರದ್ದು ಅಂತ ಕೆಲಸ.
ನಾನು ನಿರ್ಮಾಪಕರನ್ನು ಯೋಚನೆ ಮಾಡಬೇಕಲ್ವ? ಎಲ್ರಿಗೂ ಶೂಟಿಂಗ್ ಡೇಟ್ ಕೊಟ್ಟಿರ್ತಾರೆ, ಎಲ್ಲ ಶೂಟಿಂಗ್ಗಳು ನಡೀತಾ ಇರುತ್ತೆ, ಅವ್ರು ಯಾರ್ಯಾರು ಇರ್ತಾರೆ, ಬರಲೇಬೇಕು ಅಂತೇನಿಲ್ಲ, ಅವರವ್ರು ಹೇಳಿಕೆ ಕೊಡ್ಬೋದು ನನಗೆ ಬಂದಾಗ. ಯಾಕಂದರೆ ಎಲ್ಲರೂ ಶೂಟಿಂಗ್ ನಿಲ್ಲಿಸಿ ಬರೋಕ್ಕಾಗೋದಿಲ್ಲ, ಅದು ನಾನೇ ಒಪ್ಪೋದಿಲ್ಲ. ಶೂಟಿಂಗಲ್ಲಿ ಯಾರ್ಯಾರು ಇರೋಲ್ಲ ಅವ್ರನ್ನೆಲ್ಲ ಬನ್ನಿ ಅಂತ ಹೇಳ್ತೀನಿ. ಶೂಟಿಂಗ್ ಇದ್ದವರು ಸ್ಟೇಟ್ಮೆಂಟ್ ಕೊಡಿ ಅಂತ, ಏನು ಇದಕ್ಕೆ ಸ್ಪಂದಿಸಬೇಕು ಹೇಳಿ ಅಂತ ನನಗೂ ಒಂದೊಂದು ಅವರೇ ತಾನೇ ಹೇಳಬೇಕು, ಸರ್ ಹಿಂಗೆ ಮಾಡಿ ಸರ್, ಈ ಥರ ಕೊಟ್ಟಿದ್ದಾರೆ ಅಷ್ಟೇ, ನೀವು ಹಿಂಗೆ ಮಾಡಿ ಸರ್ ಅಂತ ಹೇಳ್ಬೇಕು ಅವರು. ಆದರೆ ನಾನು ಖಂಡಿತವಾಗ್ಲೂ ಹೇಳ್ತೀನಿ.
ಈ ಘಟನೆ ಆದಾಗ ನಿಮ್ಮನ್ನ ಯಾರ ಸಂಪರ್ಕ ಮಾಡುವಂಥದ್ದು ಸರ್, ಅಥವಾ ನೀವ್ಯಾರನ್ನಾರು ಸಂಪರ್ಕ ಮಾಡುವಂಥದ್ದು ಏನಾರು ಆಯ್ತಾ ಈ ಬೆಳವಣಿಗೆಗಳ ನಡುವೆ ಇಲ್ಲಿವರೆಗೂ ಏನಾರು?
ನನಗೆ ಬರೀ ಮೀಡಿಯಾದವ್ರು ನೀವೇ ಸಂಪರ್ಕಿಸ್ತಾ ಇರೋದು, ಯಾರು ಸಂಪರ್ಕಿಸಿಲ್ಲ,
ಸರಿ,
ಯಾರು ಸಂಪರ್ಕಿಸೋಲ್ಲ, ನೀವೇ ತಾನೇ ನನಗೆ ಸಂಪರ್ಕಿಸೋದು. ಆ ಸಂಪರ್ಕ ಅನ್ನೋದು ನಿಮ್ಮಿಂದ ಆಗ್ತಾಯಿದೆ. ಅಫ್ಕೋರ್ಸ್ ಚಿತ್ರರಂಗದ ನನ್ನ ಮಿತ್ರರು ಸುಮಾರು ನಿರ್ಮಾಪಕ ಸಂಘನೂ ಕೇಳಿದ್ರು, ವಾಣಿಜ್ಯ ಮಂಡಳಿಯಿಂದನೂ ಬಂತು. ನಾನು ಇದನ್ನೇ ಹೇಳ್ತಾ ಇದ್ದೆ ಅವರಿಗೆ,
yes sir. Finally sir, CM, DCM ಮತ್ತು ಹೋಮ್ ಮಿನಿಸ್ಟ್ರಿಗೂ ಕೂಡ ಮನವಿ ಮಾಡಬೇಕು ಅಂತ ಇಲ್ಲಿ ಬಾಮಾರೇಶ್ ಸರ್ ಹೇಳ್ತಾ ಇರ್ತಕ್ಕಂಥದ್ದು, ನಿಮ್ಮ ನಿಲುವು ಸರ್?
ಸರ್ ಫಸ್ಟು ನಮ್ಮ ಮನೆಯಲ್ಲಿ ಹತ್ತಿರೋ ಬೆಂಕಿನ ನಾವು ಆರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ. ಆಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಪಾಪ ನಮಗೆ ಸರ್ಕಾರ ಆವತ್ತಿಂದ ಸ್ಪಂದಿಸ್ತಾನೆ ಇದೆ. ಅದು ಎರಡನೇ ಚಿತ್ರರಂಗದಿಂದ ಇಂಥದ್ದು ಯಾವುದಾದ್ರೂ ಒಂದು ಬೇಡಿಕೆ ಇಟ್ಟಾಗ CM ಆಗ್ಬೋದು, DCM ಆಗ್ಬೋದು, ಪರಮೇಶ್ವರ್ ಅವರಾಗ್ಬೋದು, ಹೋಮ್ ಮಿನಿಸ್ಟರ್ ಆಗ್ಬೋದು, ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ ಆವತ್ತಿಂದನೂ. ಸೊ ಖಂಡಿತವಾಗ್ಲೂ ನಮ್ಮ ಕೈಲಿ ಆಗ್ತಾಯಿಲ್ಲ ಸರ್, ನಮಗೆ ಇದನ್ನು ನೀವೇ ಇದನ್ನು ಸರಿಪಡಿಸ್ಕೊಡಿ ಅನ್ನೋ ಸಿಚುವೇಶನ್ ಬಂದಾಗ ಖಂಡಿತವಾಗ್ಲೂ ನಾವು ಅವ್ರ ಎಲ್ಲರೂ ಸೇರಿ ಹೋಗಿದೆ ಅವ್ರಿಗೆ ಮನವಿ ಕೊಟ್ಟೇ ಕೊಡ್ತೀವಿ ನಾವು
ಸರ್, ಬರೀ ಒಬ್ಬ ಕಲಾವಿದನ ಹೆಸರಿಟ್ಕೊಂಡು ಮಾತ್ರ ಅಂತಲ್ಲ, ಇಡೀ ಚಿತ್ರರಂಗದಲ್ಲಿರುವಂಥ ಯಾವ ಕಲಾವಿದರುಗಳು, ಹೀರೋಯಿನ್ಗಳಾಗಿರ್ಬೋದು, ಹೀರೋಗಳು, ಎಲ್ಲ ಕಲಾವಿದರುಗಳು ಕೂಡ ಈ ಥರ ನೆಗೆಟಿವ್ ಆಗಿರುವಂಥ ಅಥವಾ ತುಂಬ ಕೆಳಮಟ್ಟದ ಭಾಷೆಗಳನ್ನ ಬಳಸಿ ಮಾತಾಡುವಂಥ ಒಂದು ಸಂಸ್ಕೃತಿ ಬೆಳ್ಕೊಂಡ್ಬಿಟ್ಟಿದೆ. ಹಾಗಾಗಿ ನೀವು ತುಂಬ ಸ್ಟ್ರಾಂಗ್ ಆಗಿ ಕಲಾವಿದರ ಸಂಘ ಕಾರ್ಯದರ್ಶಿಯಾಗಿ ಎಲ್ಲರನ್ನೂ ಒಟ್ಟು ಹಾಕಿ ನೀವು ತುಂಬ ಸ್ಟ್ರಾಂಗ್ ಆಗಿ ಸರ್ಕಾರಕ್ಕೊಂದು ಮನವಿ ಮಾಡಿ ಅಂಥವ್ರ ವಿರುದ್ಧ ಕ್ರಮ ತಗೊಂಡು ಅದೊಂದು ಅವೇರ್ನೆಸ್ ಮೂಡಿಸೋಂಥ ಕೆಲಸ ಮಾಡ್ಬೋದು ಅಂತ ಅನ್ಸುತ್ತೆ ಸರ್.
ಖಂಡಿತವಾಗ್ಲೂ ಸರ್. ಈಗ ನೀವು ಹೇಳ್ತಾ ನನಗೆ ಮಾಡಿದರು, ಈತ ನನಗೆ ಆಗಿದೆ.
ನೀವು ಆ ವೀಡಿಯೋಗಳು ಯಾರು ಕೇಳೋಕ್ಕೂ ಆಗಲ್ಲ, ನೋಡೋಕ್ಕೂ ಆಗಲ್ಲ, ಅಷ್ಟು ಕೆಟ್ಟದಾಗೆಲ್ಲ ಬೈದವ್ರೆ. ನಾನು ಸೀರಿಯಸ್ಸಾಗಿ ತಗೊಂಡಿಲ್ಲ. ನಾನು ಇಷ್ಟೇ ಮಾಡಿದೆ, ಯಾರು ನನ್ನ ಮೇಲೆ ಈ ಥರ ಮಾಡಿದ್ದಾರೆ ಅದಕ್ಕೆ ಪ್ರೂಫ್ ಇದೆ, ನಾನು ಲೀಗಲ್ಲಾಗಿ ಲಾ ಏನು ಹೇಳುತ್ತೆ ಅದ್ರ ಪ್ರಕಾರ ಕೋರ್ಟಲ್ಲಿ ಅವ್ರ ಮೇಲೆಲ್ಲ ಕೇಸ್ ಹಾಕಿದ್ದೀನಿ, ಒಂದು 5-6 ಅಂದರೆ ದಾವಣಗೆರೆ, ಹುಬ್ಳಿ, ಕರ್ನಾಟಕ ಅಂದರೆ ಬೆಂಗಳೂರು, ಒಂದು 8 ಕರ್ನಾಟಕದಲ್ಲಿ 8-10 ಕಡೆಯಿಂದ ಒಬ್ಬೊಬ್ಬರ ಮೇಲೆ 8-10 ಕೇಸಾಗಿದೆ. ಅವರೆಲ್ಲರೂ ಅವ್ರು ಯಾರಿಗೂ ಹೊಡೆಯೋದು ಬೇಡ, ಬರೆಯೋದು ಬೇಡ. ಲಾ ಏನು ಹೇಳುತ್ತೆ, ಇಂಥವು ತಪ್ಪು ಮಾಡಿದ್ರೆ ಕೇಸ್ ಹಾಕಿ, ಇಲ್ಲ ಏನಿದೆ ಸ್ಟೇಷನ್ ಇದೆ ಅದ್ರ ಪ್ರಕಾರ ಮಾಡ್ತಾಯಿದ್ದೀನಿ ನಾನು. ಅವರು ಇವಾಗ ಒಂದು ವೇಳೆ ಅವ್ರು 20 ವರ್ಷ 40 ವರ್ಷ ಆಗಿದ್ರೆ ಇನ್ನೂ 15-20 ವರ್ಷ ಕೋರ್ಟ್ಗೆ ಅಲಿಬೇಕು ಅವರು. 8-10 ಕಡೆ 8-10 ಕೋರ್ಟ್ಗೆ every month or 2 months once ಹೋಗಲೇಬೇಕು ಅವರು. ಅವ್ರು ಹೋಗಿಲ್ಲ ಅಂದರೆ ಸಮಸ್ಯೆ ಆಗುತ್ತೆ. ನಾನು ಬಿಡೋದಿಲ್ಲ,
ಸರ್, ಇದು ಯಾವಾಗ ನೀವು ಕಂಪ್ಲೇಂಟ್ ಮಾಡಿದ್ದು, ಹೇಗೆ?
ಎಲ್ಲ ಮಾಡಿದ್ದೀನಿ ನಾನು. ಅದನ್ನೆಲ್ಲ ಹೇಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ, ಯಾರ ಮೇಲೆ ಮಾಡಿದ್ದೀನಿ ಏನು ಮಾಡಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ. ಅದಕ್ಕೆ ನನಗೆ ಯಾವಾಗ ನ್ಯಾಯ ಸಿಗುತ್ತೋ ನಾನು ಆವಾಗ ಹೇಳ್ತೀನಿ, ಸರ್ ಇಷ್ಟು ಜನ ನನಗೆ ಬೈದಿದ್ರು ನೋಡಿ, ಇಂಥ ವೀಡಿಯೋ, ಇಂಥವ್ರಿಗೆ ಈ ಥರ ಒಂದು ಶಿಕ್ಷೆ ಆಗಿದೆ ಅನ್ನೋದು ಹೇಳ್ತೀನಿ ಖಂಡಿತವಾಗ್ಲೂ. ಆವಾಗ ನನಗೆ ನಾನು ಏನು ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆ ಹೊಡಿಬೇಕು ಬಡಿಬೇಕು ಅವ್ರಿಗೆ, ಯಾಕೆ ಪರ್ಸನಲ್ ತಗೋಬೇಕು ನಾನು? ಲೀಗಲಿ ಎಂತೆಂಥವರು ನನಗೆ ಬೈದಿದ್ರು, ಅವ್ರ ಮೇಲೆಲ್ಲರೂ ಅವರೆಲ್ಲ ಬಂದವ್ರು ಈಗ, ಸಾರ್ ಏನೋ ಬೈದ್ಬಿಟ್ವಿ, ಹೆಂಗೆ ಮಾಡಿಬಿಟ್ವಿ ಸಾರ್, ಬಿಟ್ಬಿಡಿ ಸಾರ್, ಹಂಗೆ ಹಿಂಗೆ ಅಂತ ಎಲ್ಲ ಕೋರ್ಟಲ್ಲಿ ಹೇಳಪ್ಪ, ನನ್ನ ಹತ್ರ ಮಾತಾಡಬಾರ್ದು, ಅಲ್ಲೇ ಕೋರ್ಟಲ್ಲಿ ಹೋಗಿ, ಯಾಕಂದರೆ ಇದು ಕೇಸ್ ಕೋರ್ಟಲ್ಲಿ ಇರೋದ್ರಿಂದ ನಾನು ಮಾತಾಡಬಾರ್ದು ನಿಮ್ಮ ಹತ್ರ, ನೀವು ಹೋಗಿ ಅಂತ. ಒಂದು ಅಡ್ವೊಕೇಟು ಫೋನ್ ಮಾಡಿದ್ರು, ಇಲ್ಲ ಏನೋ ಮಾಡಿ ಸರ್ ಅಂತ. ಸರ್ ನೀವು ಅಡ್ವೊಕೇಟು, ದಯವಿಟ್ಟು ಇದು ಕೇಸು ಕೋರ್ಟಲ್ಲೇ ಇರೋದ್ರಿಂದ ನೀವು ಕೋರ್ಟಲ್ಲೇ ಮಾತಾಡಿ. ಇವರೆಲ್ಲ ಏನಕ್ಕೆ ಬೈದರು ನನ್ನ, ಈ ಭಾಷೆ ಏನಕ್ಕೆ ಬಳಸಿದ್ರು ಅಲ್ಲಿ ಕೋರ್ಟಲ್ಲಿ ಹೇಳಲಿ, ಯಾಕಂದರೆ ಜಡ್ಜ್ ನೋಡ್ತಾರಲ್ವಾ, ನಾ ಇವ್ರು ಬೈದಿರೋದು ಫೋಟೋ ಇದೆ, ಇವರೇ ಬೈದಿರೋದಿದೆ, ಏನೇನು ಬೈದಿದ್ದಾರೆ ಅನ್ನೋದು ಇದಕ್ಕಿದೆ, ಅದಕ್ಕೆ ಯಾವ ಥರ ಕಾನೂನಲ್ಲಿ ಶಿಕ್ಷೆ ಇದೆ. ಸೊ ಅಲ್ಲಿ ಅವರ ಲೈಫ್ ಲಾಂಗು ಅವ್ರ ಕೆಲಸ ಕಾರ್ಯ ಬಿಟ್ಟು ಕೋರ್ಟು, ಕೇಸು, ಪೊಲೀಸ್ ಸ್ಟೇಷನ್ ಅಲಿಬೇಕು ಅವರು. ಇದೇ ಶಿಕ್ಷೆ ಅವ್ರಿಗೆ. ಅವ್ರು ಸಂಪಾದನೆ ಮಾಡಿರ್ತಾರಲ್ಲ, ಆ ದುಡ್ಡನ್ನೆಲ್ಲ ಬರೀ ಸ್ಟೇಷನ್ನು, ಕೋರ್ಟು, ಅಲ್ಲಿ ಇಲ್ಲಿ ಓಡಾಡೋಕ್ಕೆ ಖರ್ಚು ಮಾಡಬೇಕು. ಆವಾಗ ಇವ್ರನ್ನ ಯಾವ ಇವರು ಸ್ಟಾರ್ಗಳು ಬಂದು ಕೈ ಹಿಡಿತಾರೆ, ಯಾವ ಸ್ಟಾರ್ಗಳು ಇವರು ದುಡ್ಡು ಕೊಡ್ತಾರೆ, ಇವರು ಅವಾಗ ಗೊತ್ತಾಗುತ್ತೆ ನಾವು ಯಾವ ಸ್ಟಾರ್ ನಂಬ್ಕೊಂಡು ಮಾತಾಡಿದವ್ರು ಇವತ್ತು ಯಾವ ಸ್ಟಾರ್ ಇದ್ದಾರಪ್ಪ ನಮಗೆ ಅನ್ನೋದು ಅವತ್ತು ಗೊತ್ತಾಗುತ್ತೆ ಅವ್ರಿಗೆ. ಗೊತ್ತಾಯ್ತಾ? ಸೊ ಇದನ್ನು ನೀವು ಹೇಳಿದ್ರಲ್ಲ, ನ್ಯಾಯವಾಗಿ ಸರ್ಕಾರಕ್ಕೆ ಅಫ್ಕೋರ್ಸ್ ಸರ್ಕಾರಕ್ಕೂ ಕೊಡ್ತೀವಿ, ಒಂದು ಲೀಗಲಾಗಿ ಏನು ಫೈಟ್ ಮಾಡಬೇಕು ಫೈಟ್ ಮಾಡ್ತೀವಿ ನಾವು. ಯಾಕಂದರೆ ಬೈಯೋ ವ್ಯಕ್ತಿ ಒಂದು ಅಮ್ಮನ ಬೈತಾನೆ, ಒಂದು ಅಕ್ಕನ ಬೈತಾನೆ ಅಂದಾಗ ನನಗೆ ನಮ್ಮಮ್ಮ, ನಮ್ಮಕ್ಕ ನಮ್ಗೆ ದೇವರವರು ಅಲ್ವಾ? ನಾನು ಸುಮ್ಮನೆ ಇದ್ಬಿಡ್ಬೋದು, ಅಯ್ಯೋ ಯಾರೋ ನಮ್ಮ ಫ್ಯಾನು ಹೀರೋ ಬೈದ ಅಂತ. ಆದರೆ ನನ್ನ ಜೊತೇಲಿ ಹುಟ್ಟಿದವ್ರು ಸುಮ್ಮನೆ ಇರ್ತಾರ? ಅವರು ಕೇಸ್ ಹಾಕವ್ರೆ.
ನನ್ನ ಜೊತೆಲಿ ಉಳಿದವರು ಕೇಸ್ ಹಾಕೋರು ಅವ್ರ ಮೇಲೆ. ಯಾಕಪ್ಪ ಬೈದಿದ್ಯಾ ನಮ್ಮಮ್ಮ ನಮ್ಮ ಅಕ್ಕ ಅಂತ ಬೈತಿಯಲ್ಲ, ಏನಕ್ಕಪ್ಪ ಬೈತ್ಯಾ, ಬಾ ಇಲ್ಲಿ ಕೋರ್ಟಲ್ಲಿ ಹೇಳು. ಸೊ ನಮ್ಮ ಮನೆಯಲ್ಲಿ 8 ಜನ 5 ಜನ 6 ಜನ ಇದ್ದರೆ ಅವರೆಲ್ಲರೂ ಎಲ್ಲ ಕಡೆಯೂ ಕೇಸ್ ಹಾಕೋರೆ. ಇದಕ್ಕೆ ಬರೀ ಲೈಫ್ ಲಾಂಗ್ ಅವ್ರ ಜೀವನ ಪೂರ್ತಿ ಈ ಥರ ಮತ್ತು ಪದ ಬಳಕೆ, ಈ ಥರ ಒಂದು ಲಾನ ಮಿಸ್ಯೂಸ್ ಮಾಡ್ಕೊಂಡಿರೋದ್ರಿಂದ ಲೈಫ್ ಲಾಂಗ್ ಅವರು ಕೋರ್ಟು ಕೇಸು ಪೊಲೀಸ್ ಸ್ಟೇಷನ್ ಅಲಿಬೇಕು, ಇಷ್ಟೇ ಅವ್ರ ಶಿಕ್ಷೆ.
Thank you sir.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.